Hi hello, welcome to the channel. ಇವತ್ತು ಈವ್ನಿಂಗಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೀ ಕುಡಿತಾ ಇದ್ದೀನಿ, ಬರ್ರಿ ನೀವು ಟೀ ಕುಡಿಯೋಣ. ಬೆಂಗ್ಳೂರಿಗೆ ಹೋಗ್ಬೇಕು ಇವತ್ತು. ಎಲ್ಲ ಲಗೇಜ್ ಎಲ್ಲ ಪ್ಯಾಕ್ ಮಾಡಿದ್ದಾಯಿತು. ಟೀ ಕುಡಿದು ಪಲಾವ್ ಮಾಡ್ತಿದ್ದಾರೆ ಒಳಗೆ. ಊಟ ಮಾಡಿ ನೈಟ್ ಟ್ರೈನ್ ಇದೆ, ಟ್ರೈನಿಗೆ ಹೋಗಬೇಕು. ಎಲ್ಲ ರೆಡಿಯಾಗಿದ್ದಾರೆ ನೋಡಿ. ಎಷ್ಟು ಟೀ ಕುಡಿತಾ ಇದ್ದೀವಿ. ಟೀ ಮಾಡಿ ಕೊಟ್ಟಿದ್ದಾರೆ, ಹೊರ ಕೂತ್ಕೊಂಡು ಟೀ ಕುಡಿತಾ ಇದ್ದೀವಿ.
ನಾವು ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ಒಂಬತ್ತು ಗಂಟೆಗೆ ಟ್ರೈನ್ ಇದೆ ಅಂತ ಹೇಳಿದ್ದಾರೆ, ಹಾಗಾಗಿ ಸ್ವಲ್ಪ ಬೇಗ ಹೋಗ್ತಾ ಇದ್ದೀವಿ. ಏಯ್ಟ್ ತರ್ಟಿ ಆಗಿದೆ ಬಿಡೋ ಅಷ್ಟರಲ್ಲಿ. ನಮ್ಮ ಮನೆಯಿಂದ ಸ್ಟೇಷನ್ಗೆ ಅಷ್ಟೇನು ದೂರ ಆಗಲ್ಲ. ನೋಡಿರಿ ನಮ್ಮ ಹೊಸಪೇಟೆ ಜಂಕ್ಷನ್ ಹೇಗಿದೆ ಅಂತ. ಸ್ಟೇಷನ್ ನೋಡಿಲ್ವಲ್ಲ ನೀವು, ಹೇಗಿದೆ, ತುಂಬ ಚೆನ್ನಾಗಿದೆ. ಯಾಕಂದರೆ ಹಂಪಿ ಶೈಲಿ ಒಂದು ಸ್ವಲ್ಪ ಇದನ್ನು ಮಾಡಿದ್ದಾರೆ, ಎಲ್ಲ ಕಲ್ಲಿಂದು ಎಲ್ಲ ಡಿಸೈನ್ ಹಂಪಿ ಶೈಲಿದು ಮಾಡಿದ್ದಾರೆ. ಹಾಗಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ರಾತ್ರಿ ಹೊತ್ತಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಯಾಕಂದರೆ ರೆಡ್ ಲೈಟು ಗ್ರೀನ್ ಲೈಟು ಹಾಕ್ಬಿಟ್ಟಿರ್ತಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾ ಈ ಬ್ಯಾಗಲ್ಲಿ ಬ್ಯಾಗಿಗೆ ನಾನು ಹಿಡ್ಕೊತೀನಿ, ನೀನು ಹಿಡ್ಕೊತೀನಿ ಅಂತ ಇಬ್ಬರು ನನ್ನ ಮಕ್ಕಳು ಎಷ್ಟು ಜಗಳ ಮಾಡ್ತಿದ್ದಾರೆ ನೋಡಿರಿ. ಒಬ್ನು ಆ ಕಡೆಗೆ ಹೋಗ್ತಾನೆ, ಒಬ್ನು ಈ ಕಡೆಗೆ ಹೋಗ್ತಾನೆ. ಹಾಗಾಗಿ ಯಾರೋ ಒಬ್ರು ಹಿಡ್ಕೊಳ್ರಿ ಅಂತೇಳಿ ಹೋಗ್ತಾ ಇದ್ದೀವಿ. ಫಸ್ಟು ಹೋಗಿ ಅಲ್ಲಿ ಕುತ್ಕೊಂಡ್ರೆ ಆಯಿತು. ಇವು ಆಮೇಲೆ ಒಂದೊಂದು ಸರಿ ಬೇಗ ಬಂದ್ಬಿಡ್ತೈತಲ್ಲ ಟ್ರೈನು, ಹಾಗಾಗಿ ಸ್ವಲ್ಪ ಏಯ್ಟ್ ನೈನ್ ಗಂಟೆಗಿದೆ ಅಂದರೆ ಏಯ್ಟ್ ತರ್ಟಿಗೆ ಹೋಗೋಣ ಅಂತ ಬೇಗ ಬಂದ್ವಿ. ನಮ್ಮ ಮನೆಯಿಂದ ಏನು ಹತ್ತು ನಿಮಿಷ ದಾರಿ, ಬೇಗ ಲೇಟಾಗಿ ಬರ್ಬೋದಿತ್ತು. ಆಮೇಲೆ ಫಸ್ಟ್ ಟೈಮ್ ಟ್ರೈನಿಗೆ ಹೋಗ್ತಾ ಇರೋದು ಬೆಂಗಳೂರಿಗೆ, ಅದಕ್ಕೋಸ್ಕರ ಸ್ವಲ್ಪ ಬೇಗ ಬಂದ್ರಾಯ್ತು. ಯಾವಾಗ ಬರುತ್ತೋ ಏನೋ ಗೊತ್ತಿಲ್ಲ, ಆಮೇಲೆ ಮಿಸ್ ಆಗಬಾರ್ದಲ್ಲ, ಹಾಗಾಗಿ ಒಂದು ಅರ್ಧ ಗಂಟೆ ಬೇಗ ಬಂದ್ಬಿಡೋಣ ಅಂತ ಬೇಗ ಬಂದ್ವಿ. ಅಮ್ಮ ಆಲ್ರೆಡಿ ಮುಂದೆ ಬಂದಿದ್ದರು, ನಾವು ಎಲ್ಲರೂ ಆಟೋದಲ್ಲೇ ಬಂದ್ವಿ. ಹಂಗಾಗಿ ಒಬ್ಬರು ನಾವು ನಾನು ಬೈಕಲ್ಲಿ ಬಂದ್ವಿ. ಬಂದು ಮುಂದೆ ಕುತ್ಕೊಂಡಿದ್ರು. ಎಷ್ಟು ಕಿಟ್ಲೆ ಮಾಡ್ತಾರಂದರೆ ಬರೀ ಟ್ರೈನ್ ಬಗ್ಗಿ ಬಗ್ಗಿ ನೋಡೋಕೆ ಬಂತೋ ಇಲ್ಲೋ ಅಂತ ನೋಡೋಕೆ ಹೋಗ್ತಾರೆ. ಅದು ಒಂದು ಭಯ, ಸಡನ್ನಾಗಿ ಹೋಗಿ ಸಡನ್ನಾಗಿ ಬಂದರೆ ಟ್ರೈನು ಅಂತ. ನಮ್ಮದು ಇವಾಗ ಟ್ರೈನ್ ಬಂತು. ನೋಡ್ತಾ ಇದ್ದೀರಲ್ಲ, ಹಂಪಿ ಎಕ್ಸ್ಪ್ರೆಸ್
ಹುಬ್ಳಿ ಮೈಸೂರು
ಹೋಗ್ತಾ ಇರೋದು. ಫಸ್ಟ್ ಟೈಮ್ ಹಂಪಿ ಎಕ್ಸ್ಪ್ರೆಸ್ಸಲ್ಲಿ ಹೋಗ್ತಾ ಇರೋದು. ಬಂತು ಮತ್ತು ಆಲ್ರೆಡಿ ಹತ್ತಿದ್ದು ಕೂಡ ಎಷ್ಟು ಫುಲ್ ರಶ್ ಇತ್ತು.
ಊಟ ಮಾಡಿ ಬಂದಿಲ್ಲ ಇವಾಗೆಲ್ಲ ಎಷ್ಟು ಸಂತಿಗೆ
ನಾವು ರಿಸರ್ವೇಷನ್ ಮಾಡಿಸಿದ್ವಲ್ಲ, ಹಾಗಾಗಿ ಹತ್ತಿ ಕೂತ್ಕೊಂಡ್ವಿ.
ನೋಡ್ರಿ ಟ್ರೈನ್ ಬಿಡ್ತು ನೀವು ಹೋಗಂತ.
ಅವರಪ್ಪ ಹೋಗ್ತಿದ್ದಾನೆ ಇವಾಗ, ಅವರಪ್ಪ ಹೋಗ್ತಿದ್ದಾರೆ ಇವಾಗ ನಮ್ಮನ್ನು ಕಳಿಸಿ.
ಉಬಿ ಉಬಿ.
ಎಷ್ಟು ಅಳ್ತಿದ್ದಾನಂದರೆ ಅವನು, ಪಪ್ಪ ನೀನು ಬಾ, ಪಪ್ಪ ನೀನು ಬಾ ಅಂತ ತುಂಬ ಅಳ್ತಾನೆ. ಅವನಿಗೆ ನಾನು ಇರಬೇಕು, ಅವ್ರ ಪಪ್ಪನೂ ಇರಬೇಕು ಜೊತೆಗೆ. ಯಾಕಂದರೆ ಒಬ್ಬರು ಬಿಟ್ಟು ಹೋಗೋಕ್ಕೂ ಇಷ್ಟ ಆಗಲ್ಲ. ಯಾರು ಹೋದರೂ ಕೂಡ ಅಳ್ತಾನೆ ಇರ್ತಾನೆ ಇವನು. ಚಿಕ್ಕವನಂತೂ, ದೊಡ್ಡವನಿಗೆ ಆಲ್ರೆಡಿ ಅರ್ಥ ಆಗುತ್ತಲ್ಲ, ಹಂಗಾಗಿ ಅಷ್ಟೇನು ಕಾಡಲ್ಲ ಅವನು.
ತುಂಬ ಚೆನ್ನಾಗಿದೆ, ಏನೋ ಕಂಫರ್ಟ್ ಇದೆ. ಅಂದರೆ ಮಕ್ಕಳು ಕರ್ಕೊಂಡು ಜರ್ನಿ ಮಾಡಿದರೆ ಅವರಿಗೆ ಮಧ್ಯಕ್ಕೆ ಆರಾಮ ಅನಿಸುತ್ತೆ. ಹಂಪಿಲಿ ಇದರ ಟ್ರೈನಲ್ಲಿ ಹೋದರೆ ಟ್ರೈನಲ್ಲಿ ಎಲ್ಲ ಫೆಸಿಲಿಟೀಸ್ ಇರುತ್ತಲ್ಲ, ಹಂಗಾಗಿ ಮಕ್ಕಳು ಕರ್ಕೊಂಡು ಹೋದರೆ, ನಾವು ಅಷ್ಟೇ ಹೋದರೆ ಬಸ್ಸಿಗೆ ಹೋಗ್ಬಿಟ್ರೆ ಅನುಕೂಲ ಇರುತ್ತೆ.
ತೇಜು, ಎಲ್ಲಿ ಹೊಂಟಿ?
ಮಕ್ಕಳು ಕರ್ಕೊಂಡು ಹೋದರೆ ವಾಶ್ರೂಮ್ ಅದೆಲ್ಲ ಇರುತ್ತಲ್ಲ, ಹಾಗಾಗಿ ಫುಲ್ಲು ಲಾಂಗ್ ಜರ್ನಿ ಮಾಡಿದರೆ ಹೆಲ್ಪ್ ಆಗುತ್ತೆ.
ಹೌದಾ? ಯಾರು ಪ್ರಕಾಶ್ ಪಾಪ?
ಹಾಗಾಗಿ ಇವನು ಮಾತು ಹೇಳ್ತಾ ಇದ್ದೀನಿ ಎಷ್ಟೊತ್ತು ಅತ್ತ, ಆಮೇಲೆ ಸಮಾಧಾನ ಮಾಡಿ ಏನೋ ಕೊಟ್ಟು ಏನೋ ಸಮಾಧಾನ ಮಾಡಿದ್ಮೇಲೆ ಸುಮ್ಮನೆ ಆಟ ಆಡ್ತಾ ಇದ್ದಾನೆ.
ಅಲ್ಲಿ ಯಾರ್ಯಾರು ಇದ್ದಾರಪ್ಪ? ಅಲ್ಲಲ್ಲ, ಅಲ್ಲಿ ಬೆಂಗಳೂರಿಗೆ ಯಾರಿದ್ದಾರ?
ಮಲಗಂದರೆ ಮಲಗ್ತಾನೆ ಎಲ್ಲ, ಎಷ್ಟೊತ್ತು ಸುಮ್ಮನೆ ಬರೀ ಅದು ಹೇಳೋದು ಇದು ಹೇಳೋದು ಮಾಡ್ತಾ ಇದ್ದಾನೆ.
ಮತ್ತೆ ಯಾರಿದ್ದಾರ? ಮತ್ತೆ
ಹೆಂಗೋ ಒಂದು ಟೈಮ್ ಪಾಸ್ ಮಾಡ್ತಾ ಇದ್ದೀವಿ.
ಮತ್ತೆ ಹೌದಾ? ಹ್ಮ್. ಮಕ ಮುಡು, ನಿದ್ದೆ ಬಂದೈತೇನ? ಮಕ ಮಕ.
ಅವ್ನು ನಾಳೆನ ಮ್ಯೂಸಿಕ್ ಪೇಪರ್ ತಗೊಂಬರಣ.
ಏನು?
ಮ್ಯೂಸಿಕ್ ಪೇಪರ್ ಯಾರು ಮಾಡ ಮ್ಯೂಸಿಕ್ ಪೇಪರ್.
ಫ್ಲವರಾ?
ಪವನ್ ಮನೆಗ ಐತಲ್ಲ ಸಣ್ಣದು.
ಮತ್ತೇನು?
ಮ್ಯೂಸಿಕ್ ಪೇಪರ್ ಡ್ಯಾನ್ ಮಾಡ ಮ್ಯೂಸಿಕ್ ಪವ ಪವ
ಪವರಾ? ನಂಗೆ ಅರ್ಥ ಆಗ್ತಿಲ್ಲ, ಏನದು?
ಮ್ಯೂಸಿಕ್.
ಮ್ಯೂಸಿಕ್ ಪ್ಲೇಯರಾ?
ಹ್ಮ್.
Okay done. Okay done ಮಾಡು.
ಆಲ್ರೆಡಿ ಇವಾಗ ಬೆಂಗಳೂರು ನಿಯರ್ ಇದ್ದೀವಿ, ಅಂದರೆ ಯಶವಂತಪುರದಲ್ಲಿ ಹತ್ರತ್ರ ಇದ್ದೀವಿ. ಹಾಗಾಗಿ ಇವಾಗ ಎದ್ದು ನಾನು ಮೇಲೆ ಹೋಗ್ತೀನಮ್ಮ ಮೇಲೆ ಹೋಗ್ತೀನಮ್ಮ ಅಂದ. ಅವನಿಗೇನೋ ಒಂಥರ ಖುಷಿ ಮೇಲೆ ಹತ್ತೋದು ಇಳಿಯೋದಕ್ಕೆ. ಎಲ್ಲರೂ ಎದ್ಬಿಟ್ಟಿದ್ವಿ ಆವಾಗಲೇ. ಮತ್ತೆ ನಿದ್ದೆ ಬರಲ್ಲ ಅಂತ ಎಚ್ಚರ ಕೂತ್ಕೊಂಡಿದ್ವಿ. ಅವನು ಮೇಲೆ ಹೋಗಿ ಕೂತ್ಕೊಂಡಾನೆ. ಟೈಮ್ ಪಾಸ್ಗೆ ಇವನು ಕೂಡ ಎಬ್ಬಿಸ್ಬಿಟ್ವಿ. ಅಂದರೆ ಮಕ್ಕಳು ಮಲಗಿದ್ರೆ ಎತ್ಕೊಂಡು ಹೋಗಕ್ಕೆ ಸರಿಯಾಗಲ್ಲ, ಬ್ಯಾಗ್ ಒಂದು ಇದಾವಲ್ಲ ಎಷ್ಟೊಂದು ಬ್ಯಾಗ್ ಅಂತ ಎಬ್ಬಿಸಿ ಆಮೇಲೆ ಕೆಂಪೇಗೌಡ ಬಸ್ ನಿಲ್ದಾಣಕ್ಕೆ ಬಂದು ಇವಾಗ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ಮನೆಗೆ.
ಇವಾಗ ಬಂದ್ವಿ ಬಂದ್ವಿ ಟ್ರೈನ್ ಇಳಿದು ಮನೆಗೆ ಹೋಗ್ತಾ ಇದೀವಿ ಬಸ್ಸಲ್ಲಿ. ಅನ್ನ
ಸ್ವಲ್ಪ ನಿದ್ದೆ ಮಬ್ಬು ಇದೆ, ಎಲ್ಲರಿಗೂ ನಿದ್ದೆ ಮಬ್ಬು ಇದೆ.
ಮನೆಗೆ ಹೋಗ್ತಾ ಇದೀವಿ ಬಸ್ಸಲ್ಲಿ.
ಬಸ್ಸಲ್ಲಿ ಹೋಗಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಮನೆಗೆ ಹೋಗ್ತಾ ಹೋಗ್ತಾ ಇದೀವಿ.
ಬೆಳಗ್ಗೆ ಲೇಟಾಗಿ ಬಂದರೆ ಟ್ರಾಫಿಕ್ ಎಲ್ಲ ಇರುತ್ತೆ, ಆಮೇಲೆ ಮೆಟ್ರೋದಲ್ಲಿ ಹೋಗ್ಬೋದು. ಬೆಳಗ್ಗೆ ಯಾವ ಟ್ರಾಫಿಕ್ ಇದ್ದಿಲ್ಲ, ಹಂಗೆ ಹಂಗಾಗಿ ಬಸ್ಸಿಗೆ ಬಂದ್ಬಿಟ್ಟು ಬಸ್ಸಿಗೆ ಬಂದು ಬಸ್ ಸ್ಟಾಪ್ ಇಳಿದು ಅಲ್ಲಿ ಅಲ್ಲಿಂದ ಮತ್ತೆ ನೆಕ್ಸ್ಟ್ ಆಟೋಕ್ಕೆ ಹೋಗ್ತಾ ಇದ್ವಿ.
ಎಲ್ಲ ಬಾಗಿಲು
ಆಟೋದಿಂದ ಹತ್ರ ಇದೆ ಮನೆ, ಮನೆಗೆ ಹೋಗ್ಬಿಡ್ತೀವಿ. ಮನೆ ಹತ್ರ ಬಂದು ಈಗ ಮನೆಗೆ ಮೇಲೆ ಹೋಗ್ತಾ ಇದ್ದೀವಿ.
ಇವಾಗ ಬಂದ್ವಿ. ಮನೆಗೆ ಬಂದು ಟೀ ಕುಡಿದ್ವಿ.
ಅಂದರೆ ಅದು ವಾಯ್ಸ್ ಕೇಳ್ತಿದ್ದಿಲ್ಲ, ಹಾಗಾಗಿ ಮತ್ತೆ ಎಕ್ಸ್ಟ್ರಾ ವಾಯ್ಸ್ ಹಾಕಬೇಕಾಯ್ತು.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವಾಗ ಬಂದಿದ್ದೀವಲ್ಲ,
ಬೆಳಗ್ಗೆ ಇವಾಗ ಬಂದ್ವಲ್ಲ, ಬಂದು ಫ್ರೆಶ್ ಅಪ್ ಆಗಿ ರೆಡಿ ಆಗೋಣ ಅಂತ ಅದಕ್ಕೆ ಅದಕ್ಕೋಸ್ಕರ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ.
ಸ್ವಲ್ಪ ಫ್ರೆಶ್ ಆಗಿ ಟಿಫನ್ ಮಾಡಿ ವಿಡಿಯೋ ಇಷ್ಟ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
Thank you for watching.
Thank you for watching.
Bye bye.
Bye.